Hi friends, welcome back to our Vidhwani YouTube channel. Boil boil boil. ಇವಾಗ ಏನಂತಂದ್ರೆ ನಾವು ನಮ್ಮ ಅಕ್ಕನ ಮನೆಗೆ ಬಂದಿದ್ದೀವಿ. ವೇದು, ಯಾಕೆ ಬಂದೀವಿ ವೇದು?
ಕೇಕ್ ತಿನ್ಲಿಕ್ಕೆ.
ಕೇಕ್ ತಿನ್ಲಿಕ್ಕೆ.
ಪಾಪುನ್ ಬರ್ತಡೇ ಇದೆ.
ವೇದಿಕನ್ ಬರ್ತಡೇ ಇದೆ. ಸೊ ನಾವು ಇವತ್ತು ಕಟ್ ಮಾಡ್ತೀವಿ ಫ್ರೆಂಡ್ಸ್.
ಕಟ್ ಮಾಡ್ತಿದ್ವಿ.
ಹಾ, ಅಪ್ಪ ಅಮ್ಮನೂ ಕೂಡ ಬಂದಿದ್ದಾರೆ. ಏ, ಮನೆಗೆ ಕರ್ಕೊಂಡೋಗು. ನಿಮ್ಮ ಮನೆ ಅಲ್ಲದ ಗೊತ್ತಿಲ್ಲ ನಂಗೆ, ಕರ್ಕೊಂಡೋಗು. ಹಾಯ್ ಫ್ರೆಂಡ್ಸ್, ನಮ್ಮ ಅಕ್ಕನ ಮನೆಗೆ ಹೋಗ್ತಾ ಇದ್ದೀವಿ ಇವತ್ತು. ವೇದಿಕಾ ಬರ್ತಡೇ, ಅಂದರೆ ನನ್ನ ಸೊಸೆ ಬರ್ತಡೇ ಇದೆ, ಅದಕ್ಕೋಸ್ಕರ ಬಂದಿದ್ವಿ. ನೋಡೋಣ. ಯಾರಲ್ಲಿ ಇರ್ಲಿ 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 ಇರ್ಲಿ. ನೋಡಿ ಫ್ರೆಂಡ್ಸ್, ಇವರು ಒಂದು ದೊಡ್ಡ ಒಂದು ಯೂಟ್ಯೂಬ್ ಚಾನೆಲ್ನ ಓನರ್.
ಅಲ್ಲಲ್ಲ, thank you, thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you, thank you ಚಿನ್ನ. Thank you ಅಪ್ಪಿ, thank you ಅಪ್ಪಿ. ಬಲೆ ಬಲೆ ಬಲೆ.
ಬನ್ನಿ. ಹಾಯ್.
ಹಾಯ್ ಬಾ ಬ್ರೋ.
ಮತ್ತೆ?
ಡೆಕೋರೇಷನ್ ಮಾಡೋಣ ಬಾ.
ಡೆಕೋರೇಷನ್.
ಡೆಕೋರೇಷನ್ ತುಂಬಾ ಜೋರಾಗಿ ಏನಿಲ್ಲ. ಮನೆ ಪೂರ್ತಿ ಅತ್ತೆ, ಮಾವ, ಅಪ್ಪ, ಅಮ್ಮ.
ಬರೇ ಮನೆಯಲ್ಲಿರೋರು ಮಾತ್ರ ಮಾಡ್ತಾ ಇರೋದು.
ಅಷ್ಟೇ ಜೋರಾಗಿ ಮುಂದೆ ಇಟ್ಕೋತೀವಿ, ಅದು ಯಾವ್ದು ಅಂತ ಡೇಟ್ ಅನೌನ್ಸ್ ಮಾಡ್ತೀವಿ.
ಯಾ, ಬನ್ನಿ.
ಬನ್ನಿ ಹೋಗೋಣ.
ಯಾ. ಇದೇನಾ ಕೇಕು?
ಇದಕ್ಕೆ ಯಾರು ತಿನ್ನಲ್ಲ ಮನೇಲಿ ಅದಕ್ಕೆ.
ನಾವೇ ಖಾಲಿ ಮಾಡ್ಬೇಕಷ್ಟೆ.
ಲೈಟ್ ಆಫ್ ಮಾಡ್ಲೇನ್?
ಬೇಡ, ಇರ್ಲಿ ಇರ್ಲಿ. ಮೇಲೆ ಇಡಿ ಕರೆಕ್ಟಾಗಿ.
ಇಲ್ಲ ಇಲ್ಲ.
ಏನ್ ಮಾಡ್ತಿದ್ದೀರಾ?
ಆರತಿ ಮಾಡ್ತಾ ಇದೀವಿ.
ಯಾರಿಗೆ ಆರತಿ ಮಾಡ್ತೀರಾ?
ಮಗಳಿಗೆ.
ಮಗಳಿಗೆ.
ರೆಡಿ ಆಗಿದ್ದಾಳೆ ಅಲ್ಲೋಡಲ್ಲಿ ತಾತರ.
<laughs> ಇವಾಗ ನಮ್ಮ ಅಕ್ಕನ ಮುಖಕ್ಕೆ ಮಂಗಳಾರತಿ ಮಾಡ್ತಾರೆ.
Sorry, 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 sorry.
ಒಳ್ಳೆ ರೀತಿ ಮಂಗಳಾರತಿ.
ಒಳ್ಳೆ ರೀತಿ ಮಂಗಳಾರತಿ ನಮ್ಮ ಪಾಪುಗೆ. ವೇದಿಕಾ. ಹಾಯ್, ನೋಡಿದ್ರಲ್ಲ, ಏನಂತಂದರೆ ಇವಾಗಿನ ಕಾಲದಲ್ಲಿ ಎಲ್ಲ ಬರ್ತಡೇ ಅಂತಂದರೆ ಕೇಕ್ ಕಟ್ ಮಾಡೋದು ಅದೆಲ್ಲ ಇವಾಗ ಇವಾಗ ಬಂದಿರೋದು. ಮುಂಚೆ ಏನಂದರೆ ಆರತಿ ಮಾಡ್ತಾಯಿದ್ರು, ಆರತಿ ಮಾಡಿಬಿಟ್ಟು ಹಿರಿಯರಿಂದ ಆಶೀರ್ವಾದ ತಗೋತಾಯಿದ್ರು. ಇವಾಗ ಅದನ್ನೇ ನೋಡಿದ್ದು. ಇವತ್ತಿಷ್ಟಿತ್ತು. ಮನೆಯಿಂದ ಬಂದ್ವಿ ಅಕ್ಕನ ಮನೆಗೆ. ನಮ್ಮ ಸೊಸೆ ಬರ್ತಡೇ ಇತ್ತು, ಆಚರಣೆ ಮಾಡಿದ್ವಿ. ಸುಮ್ಮನೆ ಮನೆ ಪೂರ್ತಿಗೆ ಮಾಡ್ಕೊಂಡಿರೋದು, ಮತ್ತು ಇನ್ನೊಂದು ಸಲ ಇಡ್ತಾರಂತೆ ಯಾವಾಗೋ ಗೊತ್ತಿಲ್ಲ. ಇವಾಗ ಇಷ್ಟು ಆಯಿತು. ಇವಾಗ ಮತ್ತೆ ಮನೆಗೆ ಹೊರಡ್ತೀವಿ. ಮತ್ತು ಇನ್ನೊಂದು ವೀಡಿಯೋಗೆ ಸಿಗ್ತೀನಿ. ಬಾಯ್.